ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. Capitalism ಅಂದರೆ ಏನು? Capitalism ಅಂದರೆ ಬಂಡವಾಳಶಾಹಿತನ ಅಂತ ನಾವು ಹೇಳ್ತೀವಿ. ಏನಿದು ಬಂಡವಾಳ ಅಂತಂದರೆ, ಬಂಡವಾಳ ಅನ್ನೋದು ನಾವು ಒಂದು ವಸ್ತುವಿಗೆ ಕೊಡಬೇಕಾದಂಥ ಒಂದು ದರ ಆಗಿರುತ್ತೆ. ಆ ದರವನ್ನು ಉತ್ಪಾದನೆಗೆ ಬಳಸುವಂತಹ ಕ್ರಿಯಾ ಏನಿದೆ, ಆ ಕ್ರಿಯೆ ಏನಿದೆ, ಆ ಕ್ರಿಯೆಯ ಮೂಲಕ ಹೇಗೆ ಲಾಭವನ್ನು ಗಳಿಸ್ಬೋದು ಅನ್ನುವಂತಹ ಚಿಂತನೆಯನ್ನು ಬಿತ್ತುವಂತಹ ಒಂದು ತತ್ವ ಏನಿದೆ, ಇದನ್ನು ನಾವು capitalism ಅಂತ ಕರಿತೀವಿ, ಬಂಡವಾಳಶಾಹಿತನ ಅಂತೀವಿ. ಈ ಬಂಡವಾಳಶಾಹಿತನ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಓರ್ವ ದೊಡ್ಡ ಬಂಡವಾಳಶಾಹಿಗೆ ತಾನು ಹಾಕುವಂಥ ಹೂಡಿಕೆ ಏನಿದೆ, ಆ ಹೂಡಿಕೆ ಎಷ್ಟು ಮಟ್ಟಿಗೆ ಏರುತ್ತೆ, ಎಷ್ಟು ಮಟ್ಟಿಗೆ ಲಾಭವನ್ನು ನೀಡುತ್ತೆ ಅನ್ನೋದರ ಮೇಲೆ, ಆ ಆತನ ಒಂದು ಬಂಡವಾಳದ ಮೇಲೆ ತಾನು ಮಾಡುವಂತಹ ಕಾರ್ಯ ಚಟುವಟಿಕೆಗಳನ್ನು ತೊಡಗಿಸ್ಕೊಂಡಿರ್ತಾನೆ. ಹೊಸದಾದಂಥ ಅನ್ವೇಷಣೆಗಳಾಗಿರ್ಬೋದು, ಹೊಸದಾದಂತಹ ಒಂದು ತಂತ್ರಜ್ಞಾನ ಆಗಿರ್ಬೋದು, ಇದರ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಆತ ತನ್ನ ಸಮಯವನ್ನು ಹಾಕಿ ಆ ಒಂದು ತಂತ್ರಜ್ಞಾನವನ್ನು ಹೇಗೆ ತನ್ನ ಒಂದು ಕಾರ್ಖಾನೆಯಲ್ಲಿ ಅಥವಾ ತನ್ನ ಒಂದು ವ್ಯಾಪಾರದಲ್ಲಿ ಅದನ್ನು ಬಳಸ್ಕೊಳ್ಳೋದು ಅನ್ನೋದರ ದೃಷ್ಟಿಕೋನವನ್ನು ಅವನು ಇಟ್ಕೊಂಡಿರ್ತಾನೆ ಅನ್ನುವಂಥ ವಿಚಾರ. ಬಂಡವಾಳಶಾಹಿ ಎಂಬಾತ ಯಾವಾಗಲೂ ಲಾಭದ ಬಗ್ಗೆ ಮಾತ್ರ ತನ್ನ ಚಿಂತನೆಯಲ್ಲಿ ಇಟ್ಕೊಂಡಿರ್ತಾನೆ. ಆತನಿಗೆ ಸ್ವಾರ್ಥತೆ ಬಹು ಬಹು ಮುಖ್ಯವಾದಂಥ ಒಂದು ಅಂಶವಾಗಿರುತ್ತೆ. ಸ್ವಾರ್ಥವಾಗಿದ್ದರೆ ಮಾತ್ರ ಆತ ಬೆಳೆಯಲು ಸಾಧ್ಯ. ಆ ಸ್ವಾರ್ಥವಾಗಿರಲಿಕ್ಕೆ ಅವನೇನು ಮಾಡ್ತಾನೆ ಅಂತಂದರೆ, ಇತರೆ ಬೇರೆ ಬೇರೆ ವ್ಯಾಪಾರಗಳಲ್ಲಿ ಲಾಭದಾಯಕವಾದಂಥ ಅಂಶಗಳು ಏನು ಅನ್ನೋದರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗ್ತಾನೆ. ಈ ಅಧ್ಯಯನ ಮಾಡೋದಕ್ಕೆ ಅವನಿಗೆ ಮುಖ್ಯವಾಗಿ ಬೇಕಾದಂತಹ ಒಂದು ಫ್ಯೂಯಲ್ ಅಂದರೆ ಒಂದು ಇಂಧನ ಏನು ಅಂದರೆ ಅದೇ ಸಮಯ. ನಮ್ಮಲ್ಲಿ ಬಹುತೇಕರು ಈಗ ಉದ್ಯೋಗಿಗಳಾಗಿ ಯಾವ್ದಾದ್ರು ಒಂದು ಕಂಪನಿಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಹಾಗೆ ಇನ್ನು ಬಹುತೇಕರು ಸಣ್ಣ ವ್ಯಾಪಾರವನ್ನು ಮಾಡ್ತಾ ಇರ್ತೀವಿ. ನಾವು ಯಾರೇ ಆಗಿರಲಿ, ನಮ್ಮ ವಯಸ್ಸು ಎಷ್ಟೇ ಆಗಿರಲಿ, ನಮಗೆ ನಮ್ಮ ಕೈಗೆ ತಿಂಗಳಿಗೆ ಒಂದಿಷ್ಟು ಹಣ ಬೇಕು ಅಂತಂದರೆ ಅದು ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಖರ್ಚಿಗೆ ಬಳಸಬೇಕು ಅಂದರೆ ನಾವು ದುಡಿಮೆಯಲ್ಲಿ ತೊಡಗಿಸ್ಕೊಳ್ತಾ ಹೋಗ್ತೀವಿ. ಆ ದುಡಿಮೆಗೆ ಬೇಕಾದಂಥ ಮುಖ್ಯವಾದ ಅಂಶ ಏನು ಅಂದರೆ ಸಮಯ, time. ಅದಕ್ಕೆ ಬಹಳಷ್ಟು ಜನ ಹೇಳ್ತಾರೆ time is money ಅಂತ. ಅಂದರೆ ಶ್ರೀಮಂತ ನಿಮ್ಮನ್ನು ಬಳಸ್ಕೊಳ್ಳುವಂಥ ಒಂದು ಸಾಧನ ಏನು ಅಂದರೆ time. ಆತ ನಿಮ್ಮ ಟೈಮನ್ನು ಕದ್ದು ಆತ ಇನ್ನೂ ಶ್ರೀಮಂತ ಆಗ್ತಾ ಹೋಗ್ತಾನೆ ಅನ್ನುವಂಥ ವಿಚಾರ. ಓರ್ವ ಶ್ರೀಮಂತನ ಸ್ವಾರ್ಥ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಾಗಿರುತ್ತೆ. ಯಾಕಂದರೆ ನೀವು ಒಂದು ಕಂಪನಿಗೆ ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಅದು ನಿಮ್ಮ ಸಮಯ ವ್ಯರ್ಥವಾಗುವಂಥ ಒಂದು ವಿಚಾರ ಆಗಿದೆ. ಯಾಕೆ ಅಂತಂದರೆ ಅಲ್ಪ ಒಂದು ಅವಧಿಯ ಆಸೆಗೋಸ್ಕರ ನಿಮ್ಮ ಕನಸುಗಳನ್ನು, ನಿಮ್ಮ ಮನೆಯಲ್ಲಿ ಇರುವಂತಹ ಅವರ ಕನಸುಗಳನ್ನು ನನಸು ಮಾಡಲಿಕ್ಕೆ ಅಂತ ಹೇಳಿ ಸಾಲಗಳನ್ನು ಮಾಡಿರ್ತೀರ. ಆ ಸಾಲದ ಹೊರೆಯನ್ನು ತೀರ್ಸಕ್ಕೆ ಅಂತ ಹೇಳಿ ನೀವೇನು ಮಾಡ್ತೀರಾ, ನಿಮ್ಮ ಸಮಯವನ್ನು ಇನ್ನೋರ್ವನಿಗೆ ಸಾಲವಾಗಿ ನೀಡಿ ಆತನನ್ನು ಬೆಳೆಸ್ತಾ ಹೋಗಿ ಆತನು ಕೊಡುವಂತಹ ಒಂದು ಅಂಶ ಏನಿದೆ, ಒಂದು ಹಣ ಅಂತ ನಾವೇನು ಕರಿತೀವಿ, ಅದರ ಒಂದು ಹಣದ ಮೂಲಕ ನೀವು ತಿಂಗಳು ತಿಂಗಳಿಗೆ ಆ ಆಮಿಷದಲ್ಲಿ, ಆ ಅಮಲಿನಲ್ಲೇ ತೇಲ್ಕೊಂತ ನಿಮ್ಮ ಜೀವನವನ್ನು ಸಾಗಿಸ್ತಾ ಇರ್ತೀರ. ಅದರಿಂದ ಶ್ರೀಮಂತನನ್ನು ನೀವು ಗೆಲ್ಲಬೇಕು ಅಂತಂದರೆ ಏನು ಮಾಡಬೇಕು, ನೀವು ಶ್ರೀಮಂತನಾಗಬೇಕು ಅಂದರೆ ಏನು ಮಾಡಬೇಕು ಅಂದರೆ ನಿಮ್ಮ ಸಮಯವನ್ನು ನಿಮ್ಮ ಹತೋಟಿಯಲ್ಲಿ, ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ವಿಚಾರ. ಹೇಗೆ ನಿಮ್ಮ ಸಮಯವನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಬೇಕು ಅಂತಂದರೆ, ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ನೀವು ನಿಮ್ಮನ್ನು ಜ್ಞಾನದ ಕಡೆಗೆ ತೊಡಗಿಸ್ಕೊಳ್ತಾ ಹೋದಾಗ, ಆ ಜ್ಞಾನದ ಮುಖೇನ ನಿಮಗೆ ಆಗುವಂಥ ಒಂದು ಲಾಭಗಳನ್ನು ಹೊರಗೆ ತಗೊಂಡು ಹೋದಾಗ ಮಾತ್ರ ನಿಮ್ಮ ಸಮಯ ನಿಮಗೋಸ್ಕರ ಕೆಲಸ ಮಾಡುತ್ತೆ ಅನ್ನುವಂಥ ವಿಚಾರ. ಹೇಗೆ ಅಂತಂದರೆ, ಒಂದು ವ್ಯಾಪಾರದಲ್ಲಿ ನೀವು ತೊಡಗಿಸ್ಕೊಳ್ಳುವಂಥ ವಿಚಾರ ಆಗಿರ್ಬೋದು, ಒಂದು ಪಾರ್ಟ್ time ವ್ಯಾಪಾರಗಳನ್ನು ಮಾಡುವಂಥ ವಿಷಯ ವಿಷಯವಾಗಿರ್ಬೋದು. ಯಾವಾಗ ನೀವು ಗಳಿಸುವಂತಹ ಒಂದು ಆದಾಯ ತಿಂಗಳದ ಆದಾಯಕ್ಕಿಂತ ನೀವು ಪಾರ್ಟ್ ಟೈಮಲ್ಲಿ ಮಾಡಿದಂತಹ ಒಂದು ವ್ಯವಹಾರ ಅಥವಾ ಬಿಸ್ನೆಸ್ ಅಷ್ಟರ ಮಟ್ಟಿಗೆ ನಿಮ್ಮ ಆದಾಯವನ್ನು ಗಳಿಸುತ್ತೆ ಅಂತಂದರೆ ನೀವು ಸ್ವತಂತ್ರವಾಗಿ ಒಂದು ಉದ್ಯೋಗವನ್ನು ನೀವು ತಳ್ಳಿ ಹಾಕಬಹುದು ಅನ್ನುವಂಥ ವಿಚಾರ. ಹಾಗೆ ಯಾವಾಗಲೂ ಸಹ ಶ್ರೀಮಂತ ಇನ್ನೂ ಶ್ರೀಮಂತ ಆಗಕ್ಕೆ ಇನ್ನೊಂದು ಕಾರಣ ಏನಂದರೆ ಆತನ ಬಳಿ ಇರುವಂತಹ ಸಮಯ. ಆ ಸಮಯವನ್ನು ಆತ ವ್ಯರ್ಥ ಮಾಡೋದೇ ಇಲ್ಲ. ಆತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಮಾಡಬೇಕು ಅಂದರೆ ಯಾರು ಶ್ರೇಷ್ಠವಾದಂತಹ ವ್ಯಕ್ತಿತ್ವ ಉಳ್ಳಂತಹ ಚಿಂತಕರಿರ್ತಾರೋ ಅವರ ವಿಚಾರಗಳನ್ನು ಗ್ರಹಿಸ್ತಾ ಹೋಗ್ತಾರೆ. ಅದೇ ಒಂದು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಂತಹ ಆತ ಹೇಗೆ ಲಾಭ ಮಾಡಬೇಕು ಅನ್ನೋದಕ್ಕೂ ಸಹ ಅವ್ರ ಸೂಕ್ತವಾದಂಥ ತಜ್ಞರನ್ನ ಖರೀದಿ ಮಾಡಿ ಆತನ ಸಮಯವನ್ನ ಈತ ಹಾಗೆ ಹಗರಣ ಮಾಡಿಕೊಂಡು ಆತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡ್ತಾ ಹೋಗ್ತಾನೆ. ಸೊ ನೀವು ಟೈಮನ್ನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡಿ, ಸಮಯನ ವ್ಯರ್ಥ ಮಾಡಬೇಡಿ. ಯಾಕಂದರೆ ಜೀವನದಲ್ಲಿ ನಮ್ಮ ಜೊತೆಗೆ ಬರೋದು ಒಂದೇ ಒಂದು ಆಸ್ತಿ ಮಾತ್ರ, ಹಣ ಅಲ್ಲ, ಹೆಸರಲ್ಲ, ಅಧಿಕಾರ ಅಲ್ಲ. ಅದು ಯಾವಾಗಲೂ ನಿಮ್ಮ ಜ್ಞಾನ, ಅಂದರೆ ನಿಮ್ಮ ಬುದ್ಧಿ, ನೀವು ಪಡೆದಂತಹ ಶಿಕ್ಷಣ, ನೀವು ಪಡೆದಂತಹ ಡಿಗ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಆ ಡಿಗ್ರಿ ಅಥವಾ ಶಿಕ್ಷಣ ಏನಿದೆ ಜೊತೆಗೆ ನಿಮ್ಮ ಜೊತೆಗೇ ಅದು ಬರುತ್ತೆ, ಸಾಯೋ ತನಕ ನಿಮ್ಮ ಜೊತೆಗೇ ಇರುತ್ತೆ. ಆದ್ದರಿಂದ ಎಲ್ಲರೂ ಸಹ ಶಿಕ್ಷಣದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಿ, ಹೊಸ ಹೊಸ ಚಿಂತನೆಗಳನ್ನು ಬಿತ್ತುವಂತಹ ಪುಸ್ತಕಗಳನ್ನು ಓದಿ, ಹೊಸ ಹೊಸ ರೀತಿಯಾದಂಥ ವ್ಯಾಪಾರಗಳಲ್ಲಿ ಹೇಗೆ ಅವರು ವ್ಯಾಪಾರಗಳಲ್ಲಿ ತೊಡಗಿಸ್ಕೊಂಡು ಶ್ರೀಮಂತರಾದರು ಅನ್ನುವಂಥ ಚಿಂತನೆಗಳನ್ನು ನೀವು ಹೆಚ್ಚಾಗಿ ನೀವು ಅದನ್ನು ನೋಡಿ ಗಮನಿಸಿ ಅಂತ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಇದು ಕ್ಯಾಪಿಟಲಿಸಮಿನ ಮೂಲವಾದ ಒಂದು ಸಾರ ಏನಂದರೆ ಅದು ಲಾಭವನ್ನು ಲಾಭ ಹೇಗೆ ಗಳಿಸಬೇಕು ಅನ್ನೋದನ್ನು ಉದ್ಯೋಗಿಗಳ ಸಮಯವನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋ ಮೂಲಕ ಅವ್ರು ಮಾಡ್ತಾ ಹೋಗ್ತಾರೆ ಅನ್ನೋಂಥ ವಿಚಾರ. ಇದು ಕ್ಯಾಪಿಟಲಿಸಮ್ನ ಚಿಂತನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.